ಅದೊಂದು ಸುಂದರ ಕುಟುಂಬ. ಅಪ್ಪ, ಅಮ್ಮ, ಇಬ್ಬರು ಹೆಣ್ಣುಮಕ್ಕಳು. ಹೆಣ್ಣುಮಕ್ಕಳು ಅಂತ ಆ ತಂದೆ ಎಂದೂ ಸಹ ತಾತ್ಸಾರವನ್ನು ಮಾಡಲಿಲ್ಲ. ಗಂಡು ಮಗು ಆಗಲಿಲ್ಲ ಅಂತ ಆ ತಾಯಿ ಎಂದೂ ಸಹ ಕೊರಗಿರಲಿಲ್ಲ. ಇದ್ದ ಇಬ್ಬರು ಹೆಣ್ಣು ಮಕ್ಕಳನ್ನು ಸಹ ತನ್ನ ಬದುಕಿನ ಮಹಾರಾಣಿಯರಂತೆ ಸಾಕಿದವರು. mysuru ಜಿಲ್ಲೆಯ hdkote ತಾಲೂಕಿನ budanuru ಎಂಬ ಪುಟ್ಟ ಗ್ರಾಮದಲ್ಲಿ 3 ಎಕರೆ ಕೃಷಿ ಭೂಮಿ ಹೊಂದಿದ್ದ ಆ ತಂದೆ ಕೃಷಿ ಕೆಲಸದ ಜೊತೆಗೆ ತನ್ನದೇ ಗ್ರಾಮದಲ್ಲಿ ಚಿಕ್ಕದೊಂದು ಚಿಲ್ಲರೆ ಅಂಗಡಿಯನ್ನು ಇಟ್ಕೊಂಡು ಬದುಕನ್ನು ಸಾಗಿಸ್ತಿದ್ರು. ಮಕ್ಕಳಿಗೆ ಮಾದರಿಯಾಗಿ ಬದುಕಬೇಕೆಂದು ಬಾಳುತ್ತಿದ್ದ ತಂದೆಯವ. ಯಾವುದೇ ಕೆಟ್ಟ ಅಭ್ಯಾಸಗಳಿರಲಿಲ್ಲ. ಆ ಕಾರಣಕ್ಕೆ ಆರ್ಥಿಕವಾಗಿ ಯಾವುದೇ ತೊಂದರೆ ಸಹ ಇರಲಿಲ್ಲ ಅವರಿಗೆ. ದುಡಿಯುವ ಹಣವನ್ನೆಲ್ಲ ತನ್ನ ಎರಡು ಹೆಣ್ಣು ಮಕ್ಕಳ ಶಿಕ್ಷಣ ಹಾಗೂ ಮದುವೆಗಾಗಿಯೇ ಕೂಡಿಟ್ಟು ಬರುತ್ತಿದ್ದ ಸಾಮಾನ್ಯರಲ್ಲಿ ಸಾಮಾನ್ಯದ ಜೀವವದು. ತನ್ನ ಬದುಕೇ ತನ್ನ ಎರಡು ಹೆಣ್ಣು ಮಕ್ಕಳೆಂದು ಬದುಕುತ್ತಿದ್ದ ಆ ಜೀವಕ್ಕೆ ತನ್ನ ಗೌರವ ಹಾಗೂ ಮರ್ಯಾದೆಯೇ ದೊಡ್ಡ ಆಸ್ತಿಯಾಗಿತ್ತು. ಊರಿನಲ್ಲಿ 4 ಜನ ನಮಸ್ಕಾರ ಅಂತ ಮಾತನಾಡಿಸುವಷ್ಟು ಗೌರವಕ್ಕೆ ಅಂಜಿ ಬದುಕುತ್ತಿದ್ದವರು. ಆದರೆ ಆ ಜೀವ ಇಂದು ತನ್ನ ಜೀವವೇ ಎಂದುಕೊಂಡಿದ್ದ ತನ್ನ ಒಂದು ಕರುಳಿನ ಕುಡಿ ಮಾಡಿದ ಮೋಸಕ್ಕೆ ಮರ್ಯಾದೆಗೆ ಅಂಜಿ ತನ್ನನ್ನೇ ನಂಬಿಕೊಂಡಿದ್ದ ಇನ್ನೂ ಎರಡು ಜೀವಗಳ ಜೊತೆ ಜೀವ ಕಳೆದುಕೊಂಡ ಘಟನೆ ನಡೆದಿದೆ. ಆ ಕುಟುಂಬ ಬರೆದಿಟ್ಟಿರುವ ಆ ಕೊನೆಯ ಪತ್ರ ನಿಜಕ್ಕೂ ಕರುಳು ಕಿತ್ತು ಬರುವಂತಿದೆ. ಹೌದು, ಆ ಜೀವದ ಹೆಸರು mahadevaswamy. ಆತನನ್ನು ನಂಬಿಕೊಂಡು ಬಂದ ಜೀವ ಅಂದರೆ ಅವರ ಪತ್ನಿಯ ಹೆಸರು manjula. ಈ ಜೋಡಿಗೆ ಎರಡು ಹೆಣ್ಣು ಗುಬ್ಬಿ ಮರಿಗಳಂತೆ ಇದ್ದ ಮಕ್ಕಳು. ಒಬ್ಬಳು arpitha ಹಾಗೂ ಮತ್ತೊಬ್ಬಳು harshitha. ಮೈಸೂರಿನ hdkote ತಾಲೂಕಿನ budanuru ಗ್ರಾಮದವರು. ಮಕ್ಕಳನ್ನೇ ಸರ್ವಸ್ವವೆಂದು ಬದುಕುತ್ತಿದ್ದರು. ತಮ್ಮದೇ ಗ್ರಾಮದಲ್ಲಿಯೇ ಚಿಲ್ಲರೆ ಅಂಗಡಿ ಹಾಗೂ 3 ಎಕರೆ ಭೂಮಿಯಲ್ಲಿ ಕೃಷಿ ಕಾಯಕವನ್ನು ಮಾಡಿಕೊಂಡು ನೆಮ್ಮದಿಯಿಂದ ಇದ್ದರು. ಇದ್ದ ಎರಡು ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿಯೇ ಬೂದನೂರಿನಿಂದ hdkote ಪಟ್ಟಣಕ್ಕೆ ಬಂದು ನೆಲೆಸಿದ್ರು. hdkoteಯ ಡ್ರೈವರ್ ಕಾಲೋನಿ ಎಂಬ ಬಡಾವಣೆಯಲ್ಲಿ ಸ್ವಂತ ಮನೆಯನ್ನು ಸಹ ಮಾಡಿಕೊಂಡು ಎರಡು ಹೆಣ್ಣು ಮಕ್ಕಳನ್ನು ಸಹ ಕಾಲೇಜು ಮೆಟ್ಟಿಲನ್ನು ಏರಿಸಿದರು. ಇನ್ನೇನು ಇಬ್ಬರು ಮಕ್ಕಳ ಶಿಕ್ಷಣ ಮುಗಿಯೋ ಹಂತಕ್ಕೆ ಬಂದಿತ್ತು. ಶಿಕ್ಷಣ ಮುಗಿದ ಬಳಿಕವೇ ದೊಡ್ಡ ಮಗಳು ಅರ್ಪಿತಾಳ ಮದುವೆ ಮಾಡುವ ನಿರ್ಧಾರವನ್ನು ಮಾಡಿದರು. ಆದರೆ ಆ ಹೆಣ್ಣು ಮಗಳಿಗೆ ಇಷ್ಟು ವರ್ಷ ತಂದೆ ತಾಯಿ ನೀಡಿದ ಪ್ರೀತಿಗಿಂತ ನಿನ್ನೆ ಮೊನ್ನೆ ಪರಿಚಯವಾದ ಹುಡುಗನ ಪ್ರೀತಿ ದೊಡ್ಡದಾಗಿ ಹೋಗಿತ್ತು. ಪ್ರೀತಿ ಮಾಡಿದ ನಂತರ ಆ ಪ್ರೀತಿಯನ್ನು ಹೆತ್ತ ತಂದೆ ತಾಯಿಗೆ ತಿಳಿಸಿ ಅವರ ಒಪ್ಪಿಗೆಯನ್ನು ಪಡೆದು ಹೊಸ ಬದುಕಿಗೆ ಕಾಲಿಟ್ಟಾಗ ಮಾತ್ರವೇ ಆ ಪ್ರೀತಿಗೆ ನಿಜವಾದ ಅರ್ಥ ಬರುವುದು. ಆದರೆ arpitha ತನ್ನನ್ನು 9 ತಿಂಗಳು ನೂರಾರು ಕನಸು ಕಟ್ಟಿಕೊಂಡು ಹೆರಿಗೆಯ ಸಮಯದಲ್ಲಿ ಪುನರ್ಜನ್ಮ ಪಡೆದು ಪುನರ್ಜನ್ಮ ಪಡೆದಂತಹ ಹೆತ್ತ ತಾಯಿಯನ್ನೇ ಮರೆತುಬಿಟ್ಲು. ಮೊದಲ ಮಗು ಹೆಣ್ಣಾಗಿ ತನ್ನ ಮನೆಗೆ ಲಕ್ಷ್ಮಿಯೇ ಬಂದಳೆಂದು ಸಂತೋಷಪಟ್ಟು ಹೆಗಲ ಮೇಲೆ ಹೊತ್ತು ತಿರುಗಿಸಿ ಮಗಳಿಗೆ ಒಳ್ಳೆ ಭವಿಷ್ಯ ಕಟ್ಟಿಕೊಡಲು ಹಗಲಿರುಳು ದುಡಿದ ತಂದೆಯ ಮರೆತಳು.
ತನ್ನ ಬೆನ್ನ ಹಿಂದೆ ಹುಟ್ಟಿ ತನ್ನದೇ ಮಾರ್ಗದಲ್ಲಿ ಬೆಳೆಯುವ ತಂಗಿಯ ಜವಾಬ್ದಾರಿಯ ಮರೆತಳು. ಇದ್ದಷ್ಟು ವರ್ಷ ಅಪ್ಪ ಹೆದರಿದ್ದು ಮರ್ಯಾದೆಗೆ ಮಾತ್ರವೇ ಎಂಬ ವಿಚಾರವನ್ನೇ ಮರೆತಳು. ತಾ ಪ್ರೀತಿಸಿದ ಹುಡುಗನ ಜೊತೆ ಹೊರಟೇ ಬಿಟ್ಟಳು. ಅವಳೇನು ವಯಸ್ಸಿನ ಆಕರ್ಷಣೆಗೆ ಬಿದ್ದು ಹೊಸ ಬದುಕಲ್ಲಿ ಸಿಗುವ ಸಂತೋಷ ಹರಸಿ ಹೋದಳು. ಆದರೆ ಇತ್ತ ನಲುಗಿ ಮುಳುಗಿ ಹೋದದ್ದು ಮಾತ್ರ ಏನೂ ತಪ್ಪೇ ಮಾಡದ ಒಂದು ಸಂಪೂರ್ಣ ಕುಟುಂಬ. ಹೌದು, arpitha ಪ್ರೀತಿಸಿದ ಹುಡುಗನ ಜೊತೆ ಓಡಿ ಹೋದ ನಂತರ ಇತ್ತ ಮರ್ಯಾದೆಗೆ ಅಂಜಿ mahadevaswamy ಅವರು, manjula ಅವರು ಹಾಗೂ ಎರಡನೇ ಮಗಳು harshitha ಮೂವರು ಸಹ HD ಕೋಟೆಯ ಹೆಬ್ಬಾಳ ಜಲಾಶಯದಲ್ಲಿ ಮುಳುಗಿ ಜೀವವನ್ನು ಬಿಟ್ಟಿದ್ದಾರೆ. ಇದೀಗ ಅವರು ಬರೆದಿರುವಂತಹ ಕೊನೆ ಪತ್ರ ದೊರೆತಿದ್ದು ಕರುಳು ಹಿಂಡುವಂತಿದೆ. ಹಾಗೆಯೇ arpitha ಮನೆ ಬಿಟ್ಟು ಹೋದ ನಂತರ ನಡೆದ ಒಂದಷ್ಟು ಘಟನೆಗಳು ಅಕ್ಕಪಕ್ಕದವರಿಂದ ತಿಳಿದಿದ್ದು ನಿಜಕ್ಕೂ ಮನಕಲಕುವಂತಿದೆ. ಮೊನ್ನೆ 24ನೇ ತಾರೀಕು ಬೆಳಗಿನ ಸಮಯದಲ್ಲಿ ಹೆಬ್ಬಾಳ ಜಲಾಶಯದ ಬದಿಯಲ್ಲಿ ಬೈಕ್ ಹಾಗೂ 3 ಜೊತೆ ಚಪ್ಪಲಿಗಳು ಇದ್ದುದನ್ನು ದಾರಿ ಹೋಕರು ಗಮನಿಸಿದ್ದಾರೆ. ಹತ್ತಿರ ಬಂದು ಬೈಕ್ ನೋಡಿದಾಗ ಬೈಕ್ನಲ್ಲಿ ಅವರು ಬರೆದ ಆ ಕೊನೆಯ ಪತ್ರವೂ ಸಹ ದೊರೆತಿದೆ. ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದಾಗ ಬೋಟುಗಳು ನೀರಿಗಿಳಿದಿವೆ. ನೀರಿಗಿಳಿದ ಬೋಟುಗಳು ಹೊರತಂದದ್ದು ಅಮಾಯಕ ಜೀವ ಇಲ್ಲದ 3 ದೇಹಗಳನ್ನು. ಅದು ಸಹ ತಾವು ನೀರಿಗೆ ಬಿದ್ದ ಬಳಿಕ ಮತ್ತೆ ಬದುಕಲೇಬಾರದೆಂದು ಮೂವರು ಸಹ ಕಾಲಿಗೆ ಹಗ್ಗ ಕಟ್ಟಿಕೊಂಡು ಬಿದ್ದಿದ್ದು ಮೂವರ ದೇಹಗಳು ಸಹ ಒಂದೇ ಕಡೆ ದೊರೆತಿದೆ. ನಮ್ಮನ್ನು ಹುಡುಕಲು ಸಹ ಯಾರಿಗೂ ಕಷ್ಟವಾಗಬಾರದೆಂದು ಆಲೋಚಿಸಿದ ಜೀವಗಳವು. ನೆನೆಸಿಕೊಂಡ್ರೆ ನಿಜಕ್ಕೂ ಕಣ್ಣಲ್ಲಿ ನೀರು ಜಾರುತ್ತದೆ. ಇನ್ನು ಇತ್ತ ಮಗಳ ಕೈಯಲ್ಲಿ ಕೊನೆಯದಾಗಿ ತಮ್ಮ ಈ ನಿರ್ಧಾರಕ್ಕೆ ಏನು ಕಾರಣ ಅಂತ ಬರೆಸಿದ್ದಾರೆ. ಹೌದು, ಆ ಕೊನೆಯ ಪತ್ರದಲ್ಲಿಯೂ ಸಹ ಓಡಿ ಹೋದ ಮಗಳ ಮೇಲಿನ ಕಾಳಜಿಯೇ ಇದ್ದು ಆಕೆ ಆಯ್ಕೆ ಮಾಡಿಕೊಂಡ ಹುಡುಗನ ನಡವಳಿಕೆ ಸರಿಯಿಲ್ಲ, ಅವಳು ತಪ್ಪು ನಿರ್ಧಾರವನ್ನು ಮಾಡಿ ಬದುಕನ್ನು ಹಾಳು ಮಾಡಿಕೊಳ್ತಿದ್ದಾಳೆ ಎಂದೇ ತಿಳಿಸಿದ್ದಾರೆ. ನಮ್ಮ ಮಗಳು ಓಡಿ ಹೋಗಿದ್ದಕ್ಕೆ ನಿದ್ರೆ ಬರದೆ ಒದ್ದಾಡಿ 4 ಗಂಟೆಗೆ ಈ ಪತ್ರವನ್ನು ಬರೀತಿದ್ದೇವೆ. ಮಾನಕ್ಕೆ ಅಂಜಿ ಜೀವ ಕಳೆದುಕೊಳ್ಳುವಂತಹ ನಿರ್ಧಾರವನ್ನು ಮಾಡಿದ್ದೇವೆ. ನಮ್ಮ ಆಸ್ತಿಯ 1 ರೂಪಾಯಿಯೂ ಸಹ ಅವಳಿಗೆ ಸಿಗಬಾರದು. ಎಲ್ಲ ಆಸ್ತಿಯನ್ನು ಚಿಕ್ಕಪ್ಪನಿಗೆ ನೀಡಿ, ಮನೆ, ಸೈಟು, ಮನೆಯಲ್ಲಿರುವ 2.5 ಲಕ್ಷ ರೂಪಾಯಿ ಹಣ ಯಾವುದೂ ಸಹ ಅವಳಿಗೆ ಸಿಗಬಾರದು ಅಂತ ಮೃತ mahadevaswamy ಸಾಯುವ ಮುನ್ನ ತನ್ನ ಮಗಳ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಚಿಕ್ಕಪ್ಪನ ಹೆಂಡತಿ ಸೌಮ್ಯ ವಿರುದ್ಧವೂ ಸಹ ಆ ಒಂದು ಪತ್ರದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಮಗಳು ಪ್ರೀತಿಸುತ್ತಿದ್ದ ಭರತ್ಗೆ ಈ ಹಿಂದೆ ಸಹ ಲವ್ ಬ್ರೇಕಪ್ ಆಗಿತ್ತು. ಈ ಬಗ್ಗೆ ನಮ್ಮ ಮಗಳಿಗೆ ಎಷ್ಟೇ ಹೇಳಿದರೂ ಸಹ ನಮ್ಮ ಮಾತನ್ನು ಕೇಳದೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳುವುದಾಗಿ ತಿಳಿಸಿದ್ಲು. ನನ್ನ ಮಗಳು ನಮಗೆಲ್ಲ ಮೋಸ ಮಾಡಿದ್ಲು. ನಮ್ಮ ಪರಿಸ್ಥಿತಿ ಜಗತ್ತಿನಲ್ಲಿ ಯಾವ ತಂದೆ ತಾಯಿಗೂ ಬರಬಾರದು ಎಂದು ಕೊನೆ ಕ್ಷಣದಲ್ಲಿಯೂ ಸಹ ಕಣ್ಣೀರಿಟ್ಟಿದ್ದಾರೆ.
ಇತ್ತ ಹೆತ್ತ ತಂದೆ ತಾಯಿ ಹಾಗೂ ತಂಗಿ ತನ್ನಿಂದ ಜೀವ ಕಳೆದುಕೊಂಡಿದ್ದರೂ ಸಹ ಅಂತ್ಯಕ್ರಿಯೆಗೂ ಸಹ ಆ ಕಟುಕ ಮಗಳು ಬರದೆ ಹೋದಳು. ಊರಿನವರಿಗೆ ಹೆದರಿದಳೋ ಮತ್ತೇನೋ, ಆದರೆ ತನ್ನನ್ನು ಈ ಭೂಮಿಗೆ ತಂದ ಆ ಎರಡು ಜೀವಗಳು, ಬದುಕಿ ಬಾಳಬೇಕಾದ ತಂಗಿ ತನ್ನಿಂದಲೇ ಜೀವ ಕಳೆದುಕೊಂಡಳು. ಅವರನ್ನು ಕೊನೆಯದಾಗಿ ನೋಡಿ ಮಾಡಬೇಕಾದ ಕಾರ್ಯವನ್ನು ಮಾಡಿ ಕನಿಷ್ಠ ಜೀವ ಇಲ್ಲದ ಆ ದೇಹಗಳ ಮುಂದಾದರೂ ನಾಲ್ಕು ಹನಿ ಕಣ್ಣೀರು ಹಾಕಿ ಕ್ಷಮೆ ಕೇಳಬೇಕು ಎನಿಸಲಿಲ್ಲ ಆ ಕಟುಕಳಿಗೆ. ಆ ಕುಟುಂಬದ ಕೊನೆಯ ದರ್ಶನ ಪಡೆದ ಎಲ್ಲರ ಬಾಯಲ್ಲೂ ಬಂದದ್ದು ಒಂದೇ ಮಾತು, ಇಂಥ ಮಗಳು ಯಾರಿಗೂ ಹುಟ್ಟದಿರಲಿ ಎಂದು. ಹೆತ್ತವರ ಇಲ್ಲವಾಗಿಸಿ ಇನ್ನು ತಾನು ಬದುಕಿರುವವರೆಗೂ ತನ್ನಿಂದಲೇ ಎನ್ನುವ ಪಾಪ ಪ್ರಜ್ಞೆಯಿಂದಲೇ ಆಕೆ ಜೀವಿಸಲಿ ಅಷ್ಟೇ. ಇನ್ನು ಇತ್ತ mahadevaswamy ಅವರ ಈ ನಿರ್ಧಾರಕ್ಕೆ ಕೆಲವರು ಅಸಮಾಧಾನವನ್ನು ವ್ಯಕ್ತಪಡಿಸಿ ಒಬ್ಬಳು ಮಾಡಿದ ತಪ್ಪಿಗೆ ಇನ್ನೊಬ್ಬಳು ಮಗಳನ್ನೇಕೆ ಈ ರೀತಿ ಮಾಡಿದರು ಎಂದು ಕೆಲವರು ಬೈದದ್ದು ಉಂಟು. ಆದರೆ ಅಸಲಿ ಕಾರಣ ಬೇರೆಯೇ ಇತ್ತು. ಹೌದು, ಎರಡನೇ ಮಗಳು harshitha ಮೈಸೂರಿನಲ್ಲಿ ಓದುತ್ತಿದ್ದಳು. ದಿನ ಬೆಳಗಿದ್ದರೆ HD ಕೋಟೆಯಿಂದ ಮೈಸೂರಿಗೆ ಬಸ್ಸಿನಲ್ಲಿಯೇ ಓಡಾಡುತ್ತಿದ್ದಳು. ಅದಾಗಲೇ ಅಕ್ಕ arpitha ಓಡಿ ಹೋದ ವಿಚಾರ ಊರಿನಲ್ಲಿ ಹಬ್ಬಿತ್ತು. ಇದನ್ನು ತಿಳಿದಿದ್ದ ಕೆಲವರು ಹರ್ಷಿತಾಳನ್ನು ಚುಡಾಯಿಸಲು ಆರಂಭಿಸಿದ್ದರು. ನಿಮ್ಮ ಅಕ್ಕನ ರೀತಿ ನೀನು ಬರ್ತೀಯಾ ನೋಡು ಎಂದೆಲ್ಲ ಆಡಿಕೊಂಡಿದ್ದರಂತೆ. ಈ ವಿಚಾರ ಅವರ ಅಕ್ಕಪಕ್ಕದ ಮನೆಯವರಿಗೂ ತಿಳಿದಿತ್ತು. ಇನ್ನು ನಾವು ಎಂದೂ ಸಹ ಮರ್ಯಾದೆಯಿಂದ ಬಾಳಲು ಸಾಧ್ಯವಿಲ್ಲ, ಹೋದ ಗೌರವ ಮರಳಿ ಬರೋದಿಲ್ಲ, ನಾವೆಲ್ಲ ಇರೋದು ಬೇಡವೇ ಬೇಡ ಎಂದು ಎರಡನೇ ಮಗಳೇ ಹೇಳುತ್ತಿದ್ದಳಂತೆ. ಆ ಕಾರಣಕ್ಕಾಗಿಯೇ ಮೂವರು ಸಹ ಜೀವ ಕಳೆದುಕೊಳ್ಳುವ ನಿರ್ಧಾರವನ್ನು ಮಾಡಿಬಿಟ್ಟಿದ್ದಾರೆ. ಇತ್ತ mahadevaswamy ಅವರು ಎಷ್ಟು ಮರ್ಯಾದೆಗೆ ಅಂಜಿ ಬದುಕುತ್ತಿದ್ದರು ಎಂದರೆ, ತಾವು ಹೋಗುವ ಹಿಂದಿನ ದಿನ ರಾತ್ರಿಯೇ ತಾವು ಯಾರಿಗೆಲ್ಲ ಹಣ ಕೊಡಬೇಕು ಅವರಿಗೆಲ್ಲ ಫೋನ್ಪೇ ಮೂಲಕ ಹಣವನ್ನು ಸಹ ಕಳುಹಿಸಿದ್ರು. ನಿಜಕ್ಕೂ ಇಂತಹ ಒಳ್ಳೆಯ ಮನುಷ್ಯನಿಗೆ, ಆತನ ಕುಟುಂಬಕ್ಕೆ ಆ ಕುಟುಂಬದ ಕುಡಿಯಿಂದಲೇ ಅಂತ್ಯ ದೊರೆತಿದ್ದು ಮಾತ್ರ ನಿಜಕ್ಕೂ ಅನ್ಯಾಯವೇ. ಮಕ್ಕಳಿಗಾಗಿ ಕಟ್ಟಿದ್ದ ಆ ಹೊಸ ಮನೆ ಈಗ ಸೂತಕದ ಮನೆಯಾಗಿದೆ. ಮಕ್ಕಳ ಮದುವೆಗಾಗಿ ಕೂಡಿಟ್ಟ ಹಣವೀಗ ಮತ್ತೊಬ್ಬರ ಪಾಲಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ತಂದೆಯ ಕನಸು ನುಚ್ಚು ನೂರಾಗಿ ನೀರಲ್ಲಿ ಮುಳುಗಿ ಹೋಗಿದೆ. ಆ ಅಮಾಯಕ ಎರಡು ಹೆಣ್ಣು ಜೀವಗಳು ಬದುಕು ಮುಗಿಸಿದೆ. ಯಾರಿಗೂ ಇಂತಹ ಸ್ಥಿತಿ ಬಾರದಿರಲಿ. ಮಕ್ಕಳು ಮನೆಗೆ ಆಸ್ತಿ ಸಂಪಾದಿಸಿ ಕೊಡದಿದ್ದರೂ ಹೆತ್ತವರ ಸಮಾಧಿಯನ್ನು ಮಾಡುವಂತಾಗದಿರಲಿ ಅಷ್ಟೇ. ಮತ್ತಷ್ಟು ವಿಡಿಯೋಗಳಿಗಾಗಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.